Hi bro, vlog. Happy birthday to you. ಏನು ರೆಸಾರ್ಟ್ ನೇಮ್ ಏನಿದೆ?
ನಮ್ಮೂರ ರೆಸಾರ್ಟ್.
ಈ ಹೊಸ ಯೂಟ್ಯೂಬರ್ ಲಕ್ಷ್ಮೀ ಸಲ್ವಾದಿ ಶಿವು.
ಹಾಯ್ ಬಿಟ್ಟು ಬ್ರೋ, ಯಾವಾಗ ಬಂದಿದೀಯಾ?
ನಿಜ ವ್ಲಾಗ್ ಹಾಕ್ತೀನಪ್ಪ. ನೀನ್ ಲಕ್ಷ್ಮಿ ಅಕ್ಕ ಬೈದ್ರೆ ಕೇಳಂಗಿಲ್ಲ, ಯಾರು ಬೈದ್ರೆ ಕೇಳಂಗಿಲ್ಲ. ఏంటి ఏంటి కొత్త వరస ಓಂ ಧೂಮ್ ಧೂಮ್ ತು. ಏ ಹಲೋ ನಮಸ್ಕಾರ ಚಿಕ್ಕೋಸ್, welcome or welcome back to my YouTube channel. ನಾನು ನಿಮ್ಮ Friend ಬಿಟ್ಟು ಹೆಗ್ಡೆ. ಸೊ ಎಲ್ಲರೂ ಹೇಗಿದ್ದೀರಾ guys? Hope you all are doing good. So ಮುಂಚೆ ಪ್ರೀವಿಯಸ್ ಹಾಕಿರೋ ವೀಡಿಯೋಸ್ಗೆ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಆ್ಯಕ್ಚುಲಿ ಆ ಥರನೇ ಸಪೋರ್ಟ್ ಮಾಡ್ತಾಯಿರಿ. And also guys, like few percentage people subscribe ಮಾಡದೆ ನೋಡ್ತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡಿ. Like it's kind of motivation, ನನಗೂ ಮೋಟಿವೇಶನ್ ಸಿಗುತ್ತೆ, ಲೈಕ್ ಇನ್ನೂ ವೀಡಿಯೋಸ್ ಮಾಡಬೇಕು, ಇನ್ನೂ ಹೆಚ್ಚಿಗೆ ಅಪ್ಲೋಡ್ ಮಾಡಬೇಕಂತ. ಸೊ ಪ್ಲೀಸ್ ಆ ಥರನೇ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಯಾ ಗೈಸ್, ಇವತ್ತು ವ್ಲಾಗ್ ಏನಪ್ಪ ಅಂತಂದರೆ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ, ಏನಿಲ್ಲ, ಸಿಂಪಲ್ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಶಶಿ ಬರ್ಡೇ ಇದೆ. ಸೊ ಶಶಿ ಬರ್ಡೇಗೆ ರೆಸಾರ್ಟ್ ಸುಮ್ಮನೆ ಹಂಗೆ ಪ್ಲ್ಯಾನ್ ಮಾಡಿದ್ವಿ. ಸೊ ನಾನೀಗ ಪ್ರೆಸೆಂಟ್ ಎಲ್ಲಿದ್ದೀನಿ ಅಂದರೆ ಬ್ಯಾಂಗ್ಳೂರಲ್ಲಿದ್ದೀನಿ. ನಮ್ಮ Friend ಶರಣ್ ಅಂತಿದ್ದಾನೆ, ಶರಣ್ ರೂಮಲ್ಲಿದ್ದೀನಿ. ಸೊ ಇವಾಗ ಇಲ್ಲಿ ಪಿಕಪ್ ಮಾಡ್ಕೊಳಕ್ಕೆ ಬರ್ತಾರೆ ಲಕ್ಷ್ಮಿ ಅಕ್ಕ ಅವರೆಲ್ಲರೂ ಬರ್ತಾರೆ, ಶಶಿ. ಸೊ ಅವ್ರ ಹಿಂದೆ ಹೋಗ್ಬೇಕು. ಆ್ಯಂಡ್ ಆಲ್ಸೋ ಗೈಸ್, ಅವ್ರಿಗೆ ಗೊತ್ತಿಲ್ಲ ನಾನು ಬರೋದು. ಬರಲ್ಲ ಬರಲ್ಲ ಸರ್ಪ್ರೈಸ್ ಕೊಡೋಣ ಅಂತಿದ್ದೆ, ಬಟ್ ಅವರಿಗೆ ಹೆಂಗೋ ಗೊತ್ತಾಗಿದೆ. ಸೊ ಸ್ಟಿಲ್ ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅವರು ಸರ್ಪ್ರೈಸ್ ಆಗ್ತಾರೋ ಇಲ್ಲ ಆಲ್ರೆಡಿ ಗೊತ್ತಂತ ನಾರ್ಮಲ್ ರಿಯಾಕ್ಷನ್ ಕೊಡ್ತಾರೋ ಗೊತ್ತಿಲ್ಲ. ಸೊ let see ಏನಿರುತ್ತೆ. And see later guys.
ಜಲ್ದಿ ಬಾ.
Hi guys, surprise ಆಗಿಲ್ಲ, ಎದಕ್ಕಂದ್ರೆ ಅವ್ರಿಗೆ ಗೊತ್ತಿಲ್ಲ ನಾನು ಬರ್ತೀನಿ ಅಂತ.
ಏ ಕಾರ್ ಬರ್ತೀವಿ, ಪಾರ್ಕಿಂಗ್ ಏರಿಯಾ ಎಲ್ಲ ಇದು.
ಏನ್ ಬೇಕಾಗಿಲ್ಲ, ಹೋಗು.
ನಮ್ದಲ್ಲ ಬಳ್ಳಾರಿ.
ಅಲ್ಲಿ ನೋಡ್, ಪಾಸಿಂಗ್ ಲೇಟ್ ಆಗ್ತದನ.
ಹಾಯ್ ಗಾಯ್ಸ್, ಸೊ ಇಲ್ಲಿ ನನ್ನ ಪಕ್ಕಕ್ಕೆ ಇದಾರಲ್ಲ ನನ್ನ Friend ತಮ್ಮ ಥರ. ಏ ನೀ ಪೇರೇನು ಚೊಪ್ಪ ಪಾಡಿ? ಹಾಂ ಚೊಪ್ಪ ಪಾಡಿ? ಹಾಂ
ಹಾ, ಹೇಳ್ರಪ್ಪ.
ಏ నువ్వేమో ಒಳ್ಳೆ ಅದೇ ಏನಂತಾರ ಅದು, పెళ్లి కూతురు. ಈ ಚೊಪ್ಪು ನಾನು ಕ್ಯೂಟಾಗಿ ಡೈಮಂಡ್ ಅಂತೀನಿ ಗಾಯ್ಸ್.
ಶರಣ್ ಶರಣ್.
ನಮ್ಮ ಹುಡುಗ ನಿಮ್ಮ ಡೈಮಂಡ್ ಅನ್ನತ್ತ ಕತ್ಲಾಗ್ಬಿಡ್ತಾನೆ, ನಿಮ್ಮ ಡೈಮಂಡ್ ಅನ್ನತ್ತ ಕತ್ಲಾಗ್ಬಿಡ್ತಾನೆ. ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಚಂದನ್ ಅಕ್ಕ ಅವ್ರು ಇದಾರೆ ಇಲ್ಲಿ. ಹಾಯ್ ಚೊಪ್ಪಕ್ಕ, ಕಾವ್ಯ ಅಕ್ಕವ್ರೆ, ಶಶಿ ಅಣ್ಣವ್ರೆ, ಆ್ಯಂಡ್ ಫೈನಲಿ ನಮ್ಮ ಕಪ್ಪಲ್ ಇದ್ದಾರೆ ನೋಡಿ ಇಲ್ಲಿ.
ಹಾಯ್. ಹಾಯ್.
ಹಾಯ್ ಬಿಟ್ಟು ಬ್ರೋ, ಯಾವಾಗ ಬಂದಿದೀಯಾ? ಹಾಯ್ ಬಿಟ್ಟು ಬ್ರೋ, ಬಂದಿದೀಯ?
ಇದಾರೆ ನೋಡಿ ಇಲ್ಲಿ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ತುಂಬಾ ಸರ್ಪ್ರೈಸ್ ಆಗ್ಬಿಟ್ಟಿದ್ ನಾನು.
ನಿನಗೆ ಐತ್ ನಿನಗೆ ಡ್ರಾಮಾ ನಿನಗೆ. ಹಾಯ್ ಗಾಯ್ಸ್, ಸೊ ಇವಾಗ ತಾನೇ ಜಸ್ಟ್ ರೀಚ್ ಆಗಿದ್ದೀವಿ ರೆಸಾರ್ಟ್ಗೆ. ಏನು ರೆಸಾರ್ಟ್ ನೇಮ್ ಏನಿದೆ?
ನಮ್ಮೂರ ರೆಸಾರ್ಟ್, ನಮ್ಮೂರ ರೆಸಾರ್ಟ್.
ಹಾಂ, 10 ರೂಪಾಯಿ ಆ್ಯಕ್ಟಿಂಗ್ ಮಾಡಿದ್ರೆ 100 ರೂಪಾಯಿ ಆ್ಯಕ್ಟಿಂಗ್ ಮಾಡೋದು ನಮ್ಮ ಹತ್ರ. ಅಲ್ಲ ಶಿವು, ವಾ ಹಾಯ್ ಹೇಳು, ನಿನಗೆ ಜಗ್ಗಿದಾರೆ ಫ್ಯಾನ್ಸ್.
ಅಯ್ಯ, ನೀನು 10 ರೂಪಾಯಿ 100 ರೂಪಾಯಿ, ನೀನು 10 ರೂಪಾಯಿ 100 ರೂಪಾಯಿ ಅಂದ್ರೆ ಸರಿ ಇರೋದಿಲ್ಲ ನಾನು.
ಹಾಯ್ ಹೇಳು ನಿಮ್ಮ ಫ್ಯಾನ್ಸ್ಗೆ. ಇಲ್ಲ ಇಲ್ಲ, ಇಲ್ಲ ಇಲ್ಲ,
ನೀನು 10 ರೂಪಾಯಿ 100 ರೂಪಾಯಿ ಅಂದ್ರೆ ಸರಿ ಇರೋದಿಲ್ಲ ನಾನು.
ಸಾರಿ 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 ಸಾರಿ.
ಬಿ 2300 ರೂಪಾಯಿ.
ಅಲ್ಲ, ಇಲ್ಲಿ ನೋಡಿ ಗಾಯ್ಸ್, ಅದ್ರ ತುಂಬ ಫುಲ್ ಬುಕ್ಸ್ ಇದಾವೆ, ಏನಿಲ್ಲ ಬುಕ್ಸ್ ಓದಾವು, Night study ಮಾಡ್ತಾರ ನಮ್ಮ ಶಶಿ ಅವ್ರು ಇವತ್ತು.
Night study.
ಏ, ಜಾಸ್ತಿ ಜನ ಇದಾರೆ ಇವತ್ತು.
ಇದೇ entrance, resort entrance, resort reception guys. ಇದು ಪುನೀತ್ ರಾಜ್ಕುಮಾರ್ ಸರ್ ಫೋಟೋ ಇದೆ ನೋಡಿ ಇಲ್ಲಿ. ಆ್ಯಂಡ್ ಆಲ್ಸೋ ಇಲ್ಲಿನೂ ಯಾರು ಮೇ ಬಿ ಇವರು ಓನರ್ ಇರ್ಬೋದು, ಪುನೀತ್ ಸರ್ ಹತ್ರ ಫೋಟೋ ಇಳ್ದಿದ್ದಾರೆ. And also Shivaraj Kumar sir, I think ಓನರೇ ಇರ್ಬೋದು. ಸೊ ಇಲ್ಲೆಲ್ಲ ಪೇ ಮಾಡಿಬಿಟ್ಟು ಎಂಟರ್ ಆಗೋದು. ಏ ಗಾಯ್ಸ್, ಸೊ ಇವಾಗ ಜಸ್ಟ್ ರೀಚ್ ಆಗಿದ್ದೀವಿ.
ಕಣ ಕಣ, ನೀನು ಅಲ್ಲಿ
ಇವಾಗ ಹೋಗಿ ಊಟ ಮಾಡಬೇಕು, ಲಂಚ್ ಮಾಡಬೇಕು. ಲಂಚ್ ಟೈಮ್ ಆಗಿದೆ, ಸೊ ಲಂಚ್ ಮಾಡೋಕೆ ಹೋಗ್ತಿದ್ವಿ ಎಲ್ಲರೂ. ಇಲ್ಲಿದ್ದಾರೆ ನೋಡಿ ನಮ್ಮವರು ರ್ಯಾಬಿಟ್ಸ್. ಏ bro, what's up, tell subscribe.
Subscribe to B2 Vlogs.
So ಊಟ ಮಾಡಿಬಿಟ್ಟು ಸಿಗ್ತೀನಿ ಗಾಯ್ಸ್. ಸೊ ಇದು ಲಂಚ್ ಏನಿದು, ಬಿರಿಯಾನಿ, ಚಿಕನ್ ಕರ್ರಿ, ಗೋಬಿ ಕೊಟ್ಟಿದ್ದಾರೆ. ಅವ್ನು ನೋಡಿ, ಅವನು ಆಂಜನೇಯ ಸ್ವಾಮಿ ಬಟ್ಟಿಟ್ಕೊಂಡು ಇಲ್ಲಿ ಚಿಕನ್ ತಿಂತಿದ್ದಾನೆ. ಗಾಯ್ಸ್, ಫ್ರೀ ಐತೆ ಅಂತ ನಮ್ಮ ಶಿವ ಮೂರು ಮೂರು ಸತ ಹಾಕ್ಯಂತ ನೋಡಿ ಈಗ.
2300 ತಗೊಂಡಾರ. ಮತ್ತು ಮಿನಿಮಮ್ ಒಂದು 5 ಸತನ ಬರ್ಲಿದ್ರ ಮರ್ಯಾದಿರ್ತೈತೆ ಹೇಳ. ಮತ್ತು ಮಿನಿಮಮ್ ಒಂದು 5 ಸತನ ಬರ್ಲಿದ್ರ ಮರ್ಯಾದಿರ್ತೈತೆ ಹೇಳ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್,
ರನ್ನಿಂಗ್.
ಯಾವ್ದು ಹಾಕಲ್ಲ ಶಶಿ. ಸೊ ಗಾಯ್ಸ್, ಇದೆ ನಮ್ಮ ರೂಮ್ ಟು ಹೋಮ್ ತುಮ್ ಕೊಡ್ತೀನಿ, ಹೋಮ್ ತುಮ್ ನೋಡಿ.
Om Tom Kotin Om Tom.
Hi guys, ಇಲ್ಲಿ ಹೊಸ ಯೂಟ್ಯೂಬರ್ ಇದ್ದಾರೆ, ಲಕ್ಷ್ಮೀ ಸಲ್ವಾದಿ ಶಿವು.
लक्ष्मी क्या क्या बोले तो?
ಲಕ್ಷ್ಮಿ ಲಕ್ಷ್ಮೀ ಸಲ್ವಾದಿ.
ए, कैसा था लक्ष्मी सलवार?
ಹಾ, ಮತ್ತೆ
ए, पूछो कना.
ಏನ್ ಬರ್ತತೆ?
ए, तू हिंदी बात करे साले.
ಆಯ್ತಪ್ಪ ಡೈಮಂಡ್. ನಮ್ಮ ತಮ್ಮ ಗಾಯ್ಸ್ ಕ್ಯೂಟಾಗಿ ಡೈಮಂಡ್ ಅಂತ ಕರಿತೀನಿ ನೋಡಿ, ಹೆಂಗ ಕ್ಯೂಟ್ ಆಗಿದೆ ಇಡ್ರ ಇಡ್ರ. ನಾಚಿಕೆ ಜಾಸ್ತಿ ಅಂದ್ರೆ ನಮ್ಮ ತಮ್ಮಗ. ಸೊ ಗಾಯ್ಸ್ ಇವಾಗ ಇದಕ್ಕೆ ರೆಡಿ ಆಗ್ತಿದ್ದೀವಿ, ಪೂಲ್ ಟೈಮ್.
ಗಾಯ್ಸ್ ಚಡ್ಡ ಕಣಕನ್ ಬಿಡುವಲ್ರಿ, ಚಡ್ಡ ಕಣಕನ್ ಬಿಡುವಲ್ರಿ.
ಹೇಳ್ದರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಪೂಲು ಗೀಲು ಅನ್ಕಂತ ನಮ್ಮ ಶಾರ್ಟ್ ಅನ್ನ ಹಾಕಂತೀವಿ, ಸ್ವಲ್ಪ ನೋಡ್ಬಾರ್ದು.
ಇವಾಗ ರೆಡಿಯಾಗಿ ಹೋಗ್ಬೇಕು ಗಾಯ್ಸ್. ಇದೆ ನಮ್ದು ರೂಮ್. ಇಲ್ಲೊಂದು ಬೆಡ್ ಇದೆ, ಇಲ್ಲೊಂದು ಬೆಡ್ ಇದೆ, ಸೊ ಅಲ್ಲೊಂದು ಬೆಡ್, ಮತ್ತೆ ಇಲ್ಲೊಂದು. ಟೋಟಲ್ 8 ಮೆಂಬರ್ಸ್ ರೂಮ್ ಇದು. ಚೆನ್ನಾಗಿದೆ ರೂಮ್ ಎಲ್ಲ. ನಿಜ ವ್ಲಾಗ್ ಹಾಕ್ತೀನಪ್ಪ. ನೀನು ಲಕ್ಷ್ಮಿ ಅಕ್ಕ ಬೈದ್ರೆ ಕೇಳಂಗಿಲ್ಲ, ಯಾರು ಬೈದ್ರೆ ಕೇಳಂಗಿಲ್ಲ.
This is my
ತೆಗಿ. ಹಾಯ್ ಗಾಯ್ಸ್, ಸೊ ಇವಾಗ ಪೂಲ್ ಟೈಮ್. ಸೊ ಪೂಲಲ್ಲಿ ಸ್ವಿಮ್ಮಿಂಗ್ ಆಡಕ್ಕೆ ಹೋಗ್ತಿದ್ದೀವಿ. ನಮ್ಮ ಬಾಯ್ಸ್ ಹೆಂಗ್ ರೆಡಿ ಆಗಿದ್ದಾರೆ ನೋಡ್ರಿ ಇಲ್ಲಿ. ಹಾ ಹೇಗಿರು?
A few moments later.
5, 6, 7, 8. 3, 2, 1, start.
ತಡಿ ಗಾಯ್ಸ್, ಇವಾಗ ನಮ್ ಶಿವು ಏನ್ ಹೊಡಿತಿ?
ಡುಗಾಟಿ, ಏ ಸಾರಿ ಪಲ್ಟಿ.
ಪಲ್ಟಿ ಹೊಡಿತಾನಂತೆ ಗಾಯ್ಸ್ ನೋಡಿ. ಮುಂದಲ್ ಪಲ್ಟಿ ಇಲ್ಲೇ ವಾಟರ್ ಅಲ್ಲಿ ನಿಂತಿತ್ತಲ್ಲ, ಆ ಹೊಡಿ.
ಯಾರು ಟ್ರೈ ಮಾಡಬೇಡ್ರಿ, ನನಗೂ ಬರಲ್ಲ. ಅದಕ್ಕಂದ್ರೆ
ಹಾ ಮಾಡು.
ಅಮ್ಮ ಜರ್ರು ಉಂಟು చచ్చిపోతుంట్రా.
ಏ ದುಕ್ಕು ದುಕ್ಕು ದುಕ್ಕು. Winner winner winner.
ಯಾವ ಇವು ಇವೆಲ್ಲ?
Jai Mahishmati, Jai Mahishmati. Hi guys, so ಇವಾಗ ಸ್ವಿಮ್ಮಿಂಗ್ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗ್ತಿದ್ವಿ. ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಬೇಕು. ಹಂಗೆ ಇವಾಗ ಏನದು ಶಟಲ್ ಆಡೋಣ ಅಂತ ಹೋಗ್ತಿದ್ವಿ. ಸೊ ಈ ಥರ ಇದೆ ನೋಡಿ ಇಲ್ಲೆಲ್ಲ. ಸ್ವಿಮ್ಮಿಂಗೇ ಏನಿಲ್ಲ ಅಂದ್ರೆ 3 ಅವರ್ಸ್ ಏನೋ ಆಡಿದ್ವಿ, ಮಸ್ತ್ ಮಜಾ ಮಾಡಿದ್ವಿ. ಆ್ಯಂಡ್ ಆಲ್ಸೋ ಇಲ್ಲಿ ಪ್ಲೇಯಿಂಗ್ ರೂಮ್, ಇಂಡೋರ್ ಗೇಮ್ಸ್ ಇದಾವೆ ಇದ್ರ ಒಳಗಡೆ.
ನೀನು ಮಾಡ್ಬೋದು
ಸೊ ಯಾ ಗಾಯ್ಸ್, ಇವಾಗ ಜಸ್ಟ್ ಬ್ಯಾಡ್ಮಿಂಟನ್ ಆಡಿದ್ವಿ, ಆಡಿ ಫುಲ್ ಟಯರ್ಡ್ ಆದ್ವಿ.
ಮೋಸ ಆಡ್ತಾರೆ ಎಲ್ಲ ಮೋಸ.
ಮೋಸ ಅಲ್ಲ, ಇವರೇ ಮೋಸ ಆಡಿದ್ದು, ನಾವೇ ಗೆದ್ದಿದ್ದು. ಸೊ ಬ್ಯಾಡ್ಮಿಂಟನ್ ಕಂಪ್ಲೀಟ್ ಮಾಡಿಬಿಟ್ಟು ಸ್ನ್ಯಾಕ್ಸ್ ಇದೆ, ಸ್ನ್ಯಾಕ್ಸ್ ಏನೋ ನಾನು ಬಂದಿದ್ದು ಕಾಫಿ ಆ್ಯಂಡ್ ಏನೋ ಬೋಂಡ ಏನೋ ಕೊಡ್ತಿದ್ದಾರೆ.
ಅವ್ರು ಏನ್ ಇನ್ನ ಆಯ್ತಲ್ಲ ನೋಡ್ರಿ ರೆಡಿ
ಸೊ ಅದು ತಿನ್ಬೇಕು, ನೋಡಿಸ್ತೀನಿ ತಡಿ ಗೈಸ್. ಸೊ ಇದೇ ಈವ್ನಿಂಗ್ ಸ್ನ್ಯಾಕ್ಸ್, ಬಜ್ಜಿ ಮತ್ತು ಕಾಫಿ. ಕಾಫಿ ಕೊಟ್ಟಿದ್ದಾರೆ.
ಕಾಫಿ ಅಲ್ಲ, ಟೀ.
ನಾವು ಕುಡ್ದಿದ್ದೀವಿ ಕಾಫಿ, ನಮಗೆ ಗೊತ್ತಿದೆ.
ತಗರಿ.
ಹೌದಾ?
ಹಾಂ, ನಮ್ಮ ಶಿವ್ ಫಸ್ಟ್ ಇರ್ತಾರೆ ನೋಡಿ ಗೈಸ್ ತಿನ್ನೋದ್ರಲ್ಲಿ. ಇಲ್ಲಿ ಏನ
ತಿನ್ನೋದ್ರಲ್ಲಿಲ್ಲ, ಸರ್ವ್ ಮಾಡೋದ್ರಲ್ಲಿ. ಫಸ್ಟ್ ಬ್ಯಾರವ್ರು ತಿನ್ಬೇಕು, ಆಮೇಲೆ ನಾವು ತಿನ್ನಬೇಕು. ಫಸ್ಟ್ ಬ್ಯಾರವ್ರು ತಿನ್ಬೇಕು, ಆಮೇಲೆ ನಾವು ತಿನ್ನಬೇಕು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇನ್ನ
ಹಂಗಂತಲ್ಲ, ಜಾಸ್ತಿ ಉಳಿತೈತಂತವ್ರು ಎಲ್ಲರಿಗೂ ಒಂದೊಂದು ಕೊಟ್ಬಿಟ್ರೆ.
ಹೇಳಿ ಇವಾಗ. ಇಲ್ಲಿ ನಮ್ಮ ಡೈಮಂಡ್ ನೋಡಿ ಗೈಸ್, ಗಾ
ಹಾಯ್ ಹಾಯ್.
ಯಾರಿದ್ರೆ ಏನೋ ತಿನ್ನೋದ ನೋಡಿ ಹೆಂಗ್ ಕುಂತ ನೋಡಿ. ನಮ್ಮ ಬರ್ತಡೇ ಬಾಯ್ ಗಾಯ್ಸ್, ವಿಶ್ ಮಾಡ್ರಿ ಶಶಿಗೆ. ಸಂಸಾರ ಗಾಯ್ಸ್, ಸಂಸಾರ
ಇನ್ನ ನೆಕ್ಸ್ಟ್
ಸಂಸಾರ ಗಾಯ್ಸ್. ಇದೆ ಎಲ್ಲ ರೆಸಾರ್ಟ್ ಆ್ಯಕ್ಚುಲಿ. ಸೊ ಅಲ್ಲಿ ಬಂದ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಇದೆ. ಸೊ ಇಲ್ಲೆಲ್ಲ ಲೈನಿಗೆ ರೂಮ್ಸ್ ಇದಾವೆ ಲೈನ್ಗೆ. ಆ್ಯಂಡ್ ಅಲ್ಲಿ ಸ್ಟ್ರೇಟ್ ಹೋದ್ರೆ ಪ್ಲೇಯಿಂಗ್ ಗೇಮ್ಸ್ ಆಡೋದಿದೆ. ಆ್ಯಂಡ್ ಆಲ್ಸೋ ಇಲ್ಲಿ ರೂಮ್ಸ್ ಇದಾವೆ. ಇದ್ರ ಬ್ಯಾಕ್ ಸೈಡ್ ಇರೋದು ನಮ್ಮ ರೂಮು. ಸೊ ಇದೆ ಎಲ್ಲ. ಆ್ಯಂಡ್ ಇಲ್ಲೆಲ್ಲ ಮ್ಯಾಂಗೋಸ್ ಟ್ರೀ ಇದೆ ಫುಲ್ಲು. ಸೊ ಅದೆಲ್ಲ ಸ್ವಿಮ್ಮಿಂಗ್ ಪೂಲೆ. ಸೊ ಇದೆಲ್ಲ ಮನೆಗಳು, ರೂಮ್ ಸ್ಟೇ ಆಗೋಕ್ಕೆ. ಅದು ರೇನ್ ಡ್ಯಾನ್ಸ್, ಅದು ರೇನ್ ಡ್ಯಾನ್ಸು. ಕ್ಲೈಮೇಟ್ ಮಾತ್ರ ಸಖತ್ತಾಗಿದೆ ಗೈಸ್ ಆ್ಯಕ್ಚುಲಿ.
Guys, actually view ನೋಡಿಸ್ತೀನಿ ಇಲ್ಲಿಂದ ನಿಮ್ಗೆ ಹೆಂಗಿದೆ ಅಂತ. ಕ್ರೇಜಿ ಅಂದ್ರೆ ಕ್ರೇಜಿ ಇದೆ ವ್ಯೂ. ಇಲ್ಲಿ ನೋಡಿಸ್ತೀನಿ ನೋಡಿ, ಸ್ಟ್ರೇಟ್ ನೋಡಿಸ್ತೀನಿ ಹೆಂಗಿದೆ ನೋಡಿ. ಇದೆ ಟೋಟಲ್ ಎಲ್ಲ. ಓಕೆ, ಸೊ ಇದು ಇಂಡೋರ್ ಗೇಮ್ಸ್, ಒಳಗಡೆ ಗೇಮ್ಸ್ ಇದಾವೆ. Table tennis, soccer, carrom board, chess ಎಲ್ಲ ಇದೆ. ಇದು ಪಾರ್ಕಿಂಗ್, ಲೈಕ್ ಪಾರ್ಕ್ ಥರ, ಲೈಕ್ ಜಸ್ಟ್ ವಾಕ್ ಮಾಡೋಕೆ ಆಂಟಿಯವರೆಲ್ಲ ವಾಕ್ ಮಾಡ್ತಿದ್ದಾರೆ ಅಲ್ಲಿ. ನೋಡಿ ಗೈಸ್, ಕಪಲ್ಸ್ ಬರ್ತಿದ್ದಾರೆ ಇಲ್ಲಿ. ಇಲ್ಲಿ ಕಪಲ್ಸು, ಅಲ್ಲಿ ಕಪಲ್ ಅವ್ರು ಅಂದ್ರೆ ಲಕ್ಷ್ಮಿ ಅಕ್ಕವ್ರ ತಂಗಿ ನೋಡ ಅಲ್ಲಿ ಹೀರೋಯಿನ್. ఏంటి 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 ಕೊಟ್ಟವರಸ. ಸೊ ಗಾಯ್ಸ್, ಏನಪ್ಪ ಸಮಾಚಾರ ಅಂದ್ರೆ ಈಗ ಮಳೆ ಸ್ಟಾರ್ಟ್ ಆಗಿದೆ ಇವಾಗ. ಇದು ಬಂದ್ಬಿಟ್ಟು ಏನಕ್ಕ ಇದು ರೆಸಾರ್ಟ್ ಹೆಸರು?
ಮಳೆಯಲ್ಲಿ ಆಟ ಆಡ್ಬೇಕು. ನಮ್ಮೂರ ಅಷ್ಟೇ.
ನಮ್ಮೂರ ಎಕೋಸ್ಟೇ ಅಂತ. ಸೊ ನಾವು 12 PMಗೆ ಬಂದು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ 11 AMಗೆ ಹೋಗ್ಬೇಕು. ಸೊ ಒನ್ ಡೇ ಇದು ಪರ್ ಪರ್ಸನ್ ಬಂದ್ಬಿಟ್ಟು 2300. ನೋಡ ಅಕ್ಕ ವ್ಲಾಗ್ ಮಾಡೋದಕ್ಕೂ ಬಿಡಲ್ಲ ಗಾಯ್ಸ್. ಗಾಯ್ಸ್, ಹಸ್ಬೆಂಡ್ ಫೋಟೋ ತೆಗಿತಾನೆ, ಅಕ್ಕೋರು ಪೋಸ್ಟ್ ಕೊಡ್ತಿದ್ದಾರೆ, ಆ್ಯಂಡ್ ನಾವು ವ್ಲಾಗ್ ಮಾಡ್ತಿದ್ದೀವಿ ಗೊತ್ತಲ್ಲ.
ಹಂಗೆ ಹಂಗೆ.
ಚಂದನಕ್ಕ ಇಲ್ಲಿ.
ಸಿ ಗೈಸ್, ಹೆಂಗ್ ಕೊಡ್ತಿದ್ದಾರೆ ಇಟ್ಕೊಳ್ರಿ ಅಂತ.
ನಾವೆಲ್ಲ ಏನಿಲ್ಲ ಗಾಯ್ಸ್, ನಾವು ಇವರೆಲ್ಲ rich kids, rich kid Chandana, rich kid Chandana ಇವ್ರ ಹೆಸರು ಇವಾಗಿಂದ ಹೇಳಿ ನೋಡು.
rich kids nothing.
ರಿಚ್ ಕಿಡ್ ಚಂದನ ಅಂದ್ರೆ ಇವರೇ, ರಿಚ್ ಕಿಡ್ ಚಂದನ ಅಕ್ಕ ನಿಮ್ಮ ಹೆಸರು ಇವಾಗಿಂದ.
ಅದಕ್ಕೆ ಇಲ್ಲ ಅಡಿಡಾಸ್ ಎಲ್ಲ.
ಬಾ ದೇವసేನ అట్లా కాదది, ఇది తీసుకో వాడం
ఎలాగా? చెక్కాను లోపలికి.
లాగు
ఉండు ఉండు.
ఇది చూడు, బై ముఖం చతుర్ముఖం కొడితే తెన్ను ఇడి. దేవసేన
చెప్పు బాహుబలి.
నువ్వు పట్టుకో దేవసేన, బై ముఖం చతుర్ముఖం కొడితే కొట్టు. పది పడి దేవసేన, పది పడి. ಎಲ್ಲ ಗೇಮ್ಸ್ ಆಡಿ ಬಂದಿದ್ದೀವಿ. ಸೊ ಇಲ್ಲಿ ಟೆಂಟ್ ಹಾಕ್ತಿದ್ದಾರೆ ನೋಡ್ಬೋದು, ಇಲ್ಲಿ ಟೆಂಟ್ ಎಲ್ಲ ಹಾಕ್ತಿದ್ದಾರೆ. ಸೊ ಎಲ್ಲ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗ್ತಿದ್ವಿ.
ಇವಾಗ ಕುಡಿಯಕ್ ಟೈಮ್ ಆಗಿದೆ.
ಫ್ರೆಶ್ ಅಪ್ ಆಗ್ಬಿಟ್ಟು ಇವಾಗ ಏನೋ ನೈಟ್ ಇವೆಂಟ್ ಇದೆ, ಇವೆಂಟ್ ಎಂಜಾಯ್ ಮಾಡ್ಬೇಕು ನೋಡೋಣ.
ಇವಾಗ ಕುಡಿಯ ಅದೇ ಚೂಡ್ಲೆ.
ಚಡ್ಡಿ ಹಾಕತ್ತಿದ್ದಾರೆ, ಸ್ಟ್ರಕ್, ಚಡ್ಡಿ ಹಾಕತ್ತಿದ್ದಾರೆ, ಸ್ಟ್ರಕ್. ಗೈಸ್, ಇಲ್ಲಿ ಅದೇನು ಹಾಕೊಂತ ನನಗೆ ಗೊತ್ತಿಲ್ಲ, ಹಾಕೊಂತ ಏನೋ ಸ್ಟ್ರಕ್ ಆಗ್ಬಿಟ್ಟಿದೆ ಬಾಡಿ. ಅದು ಯಾಕೆ ಸ್ಟ್ರಕ್ ಆಗಿದೆ ಗೊತ್ತಿಲ್ಲ.
ಚಡ್ಡಿ ಹೆಂಗೆ ಫ್ಯಾಷನ್ ಹೆಂಗ್
ಏ ಹಂಗೆ ಹಾಕೋಕಣ ಏನಾಗಲ್ಲ, ಕಾಣಿಸಲ್ಲ. ಏ ಹಂಗೆ ಹಾಕೋಕಣ ಏನಾಗಲ್ಲ, ಕಾಣಿಸಲ್ಲ.
ಕಣ್ಣು ದೊಡ್ಡದಾಗಿ ಕಣ್ಣು. ಏ ಇವೆಲ್ಲ
ಒಂದ್ ಮ್ಯಾಜಿಕ್ ಶೋ ಮಾಡ್ತೀವಿ ನೋಡಿ ಇವಾಗ. ಓಂ ಧೂಮ್ ಮಾಡು.
ತಡಿ ಒಂದ್ ನಿಮಿಷ.
ಓಂ ಧೂಮ್ ಧೂಮ್ ತು ಎಲ್ಲೆ ಎಲ್ಲೈತೆ ಎಲ್ಲೆ ಎಲ್ಲೈತೆ.
This is my magic.
ಮನುಷ್ಯನ ಹೆಂಗ್ ಬಂದ ಬ್ಯಾಟಿಂಗ್? ಇವಾಗ ರೆಡಿಯಾಗಿ ಎಲ್ಲ ಬಂದಿದ್ದೀವಿ. ಸೊ ಇದು ಔಟ್ಫಿಟ್. ಸೊ ಇವಾಗ ಏನಿಲ್ಲ, ಜಸ್ಟ್ ಲೈಟಾಗಿ ಪಾರ್ಟಿ ಮಾಡೋದು, ಏನಾದ್ರು ತಿನ್ನೋದು. ಸೊ ಇಲ್ಲಿ ಬ್ರದರ್ ಅವ್ರೇನೋ ಸ್ಪೀಕರ್ ಸೆಟ್ ಮಾಡ್ತಿದ್ದಾರೆ. ಸೊ ಈ ಥರ ಇದೆ. ಸೊ ಗೈಸ್, ಇದು ಗೈಸ್, ಸೊ ಔಟ್ಫಿಟ್ ನೋಡಿ ಗೈಸ್ ನಮ್ಮದು. ಲೈಟಾಗಿ ಪಾರ್ಟಿ. ಅಲ್ಲಿ ಆ್ಯಕ್ಚುಲಿ ಇದು ಹಾಕಿದ್ದಾರೆ, ಅದೇನು ಫೈರ್ ಕ್ಯಾಂಪ್ ಎಲ್ಲ ಹಾಕಿದ್ದಾರೆ, ತೋರಿಸ್ತೀನಿ. ಅದು ಆ್ಯಕ್ಚುಲಿ ಆರೋಗಿದೆ ಆಲ್ರೆಡಿ, ತೋರ್ಸೋಣ ಅಂದ್ರೆ ಆಗಿಲ್ಲ. So I try to show you. Okay, happy birthday to you, happy birthday to you, happy birthday to you, to you.
6.5 hours later.
ಇದು ಸಣ್ಣ ಮಗುನ ಗೈಸ್, ಬೇಬಿ ಎಲಿಫೆಂಟ್ ಗೈಸ್. ಏನದು ಏನದು?
Hair style bro.
ಹಾ.
Hair style.
ಆಡಮ್ಮ. ಹಾ, ಏ ಕೊಳ್ಳೆ 10 ರೂಪಾಯಿ ಕೊಳ್ಳೆ ಶಶಿ, ಏ ಕೊಳ್ಳೆ 10 ರೂಪಾಯಿ ಕೊಳ್ಳೆ ಶಶಿ.
నువ్వంత హార్ష్గా మాట్లాడకు చందు, నేను ఫీల్ అవుతా.
Tomorrow.
Hi guys, good morning. So ಇವಾಗ ತಾನೇ ಎದ್ದಿದ್ದೀವಿ, ಇನ್ನು ಎದ್ದು ಸ್ವಲ್ಪ ಹಂಗೆ ಫ್ರೆಶ್ ಅಪ್ ಆದೆ. ಸೊ ಮಾರ್ನಿಂಗ್ ವ್ಯೂ ಹಿಂಗಿದೆ ನೋಡಿ.
ಕರೆಕ್ಟ್ ಇದ್ದಲ್ಲ ನಾನು ಎಷ್ಟೊತ್ತಾಗ.
ಓಕೆ, ನೈಟ್ ಎಲ್ಲ ಫುಲ್ ಎಂಜಾಯ್ ಮಾಡಿದ್ವಿ ಗೈಸ್. ನೈಟ್ ಫುಲ್ ಚೆನ್ನಾಗಿತ್ತು. ಅದನ್ನು ಫೈರ್ ಕ್ಯಾಂಪು ಅದು ಇದೆಲ್ಲ ಹಾಕಿದ್ರು. ಅಯ್ಯೋ, ಏನು ಆಫ್ರಿಕಾದಿಂದ ಇಲ್ಲಿ ಓಡೋಡೋಡ್ ಬಂದ್ಬಿಟ್ಟಿದ್ಯಲ್ಲೋ ಕಂದ, ಆಫ್ರಿಕಾದಿಂದ ಇಲ್ಲಿ ಓಡೋಡೋಡ್ ಬಂದ್ಬಿಟ್ಟಿದ್ಯಲ್ಲೋ ಕಂದ. ಗೈಸ್, ಸೊ ಗೈಸ್, ಇವಾಗ ಜಸ್ಟ್ ಸ್ನಾನ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಮುಗೀತು, ಪೂಲ್ ಮುಗ್ದಿದೆ.
ಅಲ್ಲ ಫೋನ್ ತರ್ರಿ.
ಪೂಲ್ ಮುಗ್ದು ಏ ಇಲ್ಲಿ ಬಾ ಅಕ್ಕ, ಹಿಂಗೆ ತಗೋ, ಶಿವಗುಡ್ ಬರ್ಲಕ್ಕ ಇಲ್ಲಿಂದ್ರ
ಯಾರು ಯಾವನಿಗೆ ಫಸ್ಟ್ ಇದಾಗ್ಬೇಕು, ರೊಕ್ಕ ನೋಡ್ಬೇಕು ಅಂತ ಎಷ್ಟು ಲೆಕ್ಕದು.
ಅಲ್ಲ ಇಲ್ಲಿಂದ್ರ. ಹಾ ಗೈಸ್, ಅದು ಪೂಲ್ ಮುಗ್ದಿದೆ. ಇವಾಗ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಇವಾಗ ಟೆಂಪಲ್ ಹೋಗ್ಬೇಕು ಗೈಸ್. ನಮ್ಮ ಶಿವ ಅವ್ರು ಕರ್ಕೊಂಡು ಹೋಗ್ತಾರೆ. ಏ ಒಂದ್ಸ ಅಲ್ಲ, ಒಂದ್ಸತಿ ಹಿಂಗೆ
ಫೋನ್ first.
guys. Good morning. Hi bro, vlog guys. So ಬೆಳಿಗ್ಗೆ ಆಗಿದೆ ಇದು ಡೇ 2. ಇವಾಗ ಏನದು ಚೆಕ್ಔಟ್ ಮಾಡ್ಬೇಕು 11 AMಗೆ. ಟಿಫನ್ ಮಾಡಕ್ಕೆ ಬಂದಿದ್ದೀನಿ. ಸೊ ನಮ್ಮವರೆಲ್ಲ ಬಿಟ್ಟು ಅವಾಗೆ ಟಿಫನ್ ಮಾಡಿದ್ದಾರೆ ನೋಡಿ ಗೈಸ್.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ನೋಡಿ ಚೆನ್ನಾಗೈತಕ್ಕ.
ಇವಾಗ ನಾನು ಮಾಡು. ಇಲ್ಲಿ ನೋಡಿ ಗೈಸ್,
ನೀನ್ ಬರೋಷ್ಟ್ರಲ್ಲಿ ಆಗೋಗುತ್ತೆ.
ಇಲ್ಲಿ. ಸೊ ಹೋಗಿ ಟಿಫನ್ ಮಾಡ್ತೀನಿ, ನೋಡಿಸ್ತೀನಿ ಏನಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇದೆ. ರೈಸು, ಉಪ್ಮಾ, ಅದೇನು ಕೇಸರಿ ಬಾತ್, ವಡಾ ಕೊಟ್ಟಿದ್ದಾರೆ. ನೋಡಿ ಗೈಸ್ ಹೆಂಗೆ ತಿಂತಿದ್ದಾರೆ ನಮ್ಮವ್ರು ನಮ್ಮನ್ನ ಬಿಟ್ಟು. ಗೈಸ್, ಸೊ ಇವಾಗೆಲ್ಲ ಕಂಪ್ಲೀಟ್ ಆಯಿತು. ಎಂಜಾಯ್ಮೆಂಟ್ ಫುಲ್ ಎಂಜಾಯ್ ಮಾಡಿದ್ದೀವಿ. ಸೊ ಇವಾಗ ಏನಪ್ಪ ಅಂತಂದರೆ ಎಲ್ಲ ರೆಡಿ ಆಗಿದ್ದೀವಿ, ಪ್ಯಾಕಪ್ ಅಲ್ಲೆಲ್ಲ ಬ್ಯಾಚ್ ರೆಡಿ ಆಗಿದೆ. ಸೊ ಇವಾಗ ಹೋಗೋದು, ಮನೆಗೆ ಹೋಗೋದೆ. ನಿನ್ನೆ ಮಾರ್ನಿಂಗ್ ಬಂದಿದ್ದೀವಿ, ಅಂದರೆ ಮಾರ್ನಿಂಗ್ ಎಲ್ಲ ಮಧ್ಯಾಹ್ನ ಆಯ್ತು ಬರೋಕೆ. ಸೊ ಮಧ್ಯಾಹ್ನದಿಂದ ಇವಾಗ ಮಧ್ಯಾಹ್ನ 12 ಗಂಟೆವರೆಗೆ ಇದ್ದೀವಿ. ಇವಾಗ ಇವತ್ತೊಂದು ಬ್ಯಾಚ್, ಸಂಡೇ ಅಲ್ವಾ, ಇವತ್ತೊಂದು ಬ್ಯಾಚ್ ಬಂದಿದೆ. ಸೊ ಇವ್ರು ನಾಳೆ ಹೋಗ್ಬೋದು. ಸೊ ನಮ್ದೆಲ್ಲ ಕಂಪ್ಲೀಟ್ ಆಯಿತು, ಮುಗಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಕ್ಯಾಂಡಿಡ್ ಫೋಟೋ ಅಂತ ಗೈಸ್. ಅಲ್ಲಿ ನೋಡಿ ಗೈಸ್ ಹೆಂಗೆ ಮಾಡ್ತೇನೆ, ಕ್ಯಾಂಡಿಡ್ ಬೇಕಂತೆ.
1 2 3 4 5 6 7 8 1 2 3 4 5 6 7 8. ನೆಕ್ಸ್ಟ್ ಈಗ ಎಂತೆ.
Oh my god.
ಅದಾದ್ಮೇಲೆ ಇನ್ನೊಂದು ಸ್ಟೆಪ್ అంటే ನಗು ಶರಣ್ ಫಸ್ಟ್ ಪೊಸಿಷನ್ ಇಟ್ಟು ಹಿಂಗೆ ಇರ್ಬೇಕು ಇಟ್ಲ.
ಅಷ್ಟೇ.
Oh my god. ನೋಡಿ ಗೈಸ್, ಇವರೆಲ್ಲ ರೀಲ್ ಶೂಟ್ ಮಾಡ್ತಿದ್ದಾರೆ, ಯಾವ್ದೋ ಫನಿ ವಿಡಿಯೋಗಂತೇಳಿ. ಚಂದನ ಅಕ್ಕ ಅವ್ರದ್ದು ಶೂಟ್ ಮಾಡ್ತಿದ್ದಾರೆ.
ನಾನು ಇಡ್ಲಿ ಫೋನಲ್ಲಿ ಇಟ್ಟು ಬಿಡ್ತಾ.
These are still behind the scenes. Final ಇನ್ನ ಬರಬೇಕು.
ಗೈಸ್, ಸೊ ಫೈನಲ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದೀವಿ ರೂಮ್ಗೆ. ಸೊ ಹೋಗ್ಬೇಕಾದ್ರೆ ಎಷ್ಟು ಜೋಶ್ ಇತ್ತು, ಇವಾಗ ಎಲ್ಲರೂ ಜೋಶ್ ನೋಡ್ತೀರ ಹೆಂಗಿದೆ, ಧೂಮ್ ಧಾಮ್ ಇದೆ ನೋಡಿ. ಇಲ್ಲಿ ನಮ್ಮ ಡ್ರೈವರ್ ಜೋಶ್ ಮಾತ್ರ ಕಡಿಮೆ ಆಗಲ್ಲ, ನಮ್ಮ ಡ್ರೈವರ್ ಜೋಶ್ ಮಾತ್ರ ಕಡಿಮೆ ಆಗಲ್ಲ. ಅಂಡ್ ಡ್ರೈವರ್ ಎಲ್ಲ ನಮ್ಮ ಶಿವ ಜೋಶ್ ಮಾತ್ರ ಕಡಿಮೆ ಆಗಲ್ಲ. ನಮ್ಮ ಲಕ್ಷ್ಮಿ ಅಕ್ಕ ಅವರೆಲ್ಲ ಫುಲ್ ಪಾಪ. ನಮ್ಮ ಕಾವ್ಯ ನೋಡಿ ಅಲ್ಲಿ, ಅಂದ್ರೆ ಕಾವ್ಯ ನೈಟ್ ಶಿಫ್ಟ್ ಎಲ್ಲ ಮಾಡಿದಾರೆ, ನಿದ್ದೆ ಇಲ್ಲ, ಅದಕ್ಕೆ ಸುಮ್ಮನೆ ಸ್ವಲ್ಪ.
ನಂದು ನೈಟ್ ಶಿಫ್ಟ್ ತುಂಬಾ ಆಗಿದೆ ಇವತ್ತು ನಿನ್ನೆಲ್ಲಿಂದ.
ಕೇಸರಿಯ ರಂಗು ನಿನ್ನ ಯೋಚನೆ ನನ್ನ ಸೋಗೆ ನಿನ್ನ ಯೋಚನೆ ನಿನ್ ಮಗ ಹಾಡು ಆಗಿದೆ. ದಯಾನಂದ ಸಾಗರ್ ಕಾಲೇಜ್ Triple R ಮೂವಿಯಲ್ಲಿ ಸೆಟ್ ಇದ್ದಂಗಿದೆ.
ಅಡ ಅಲ್ಲ, ಸಾಂಗ್ ಹಾಡಂದ್ರೆ ಆಡೋದಿಲ್ಲ.
ಹಾಯ್ ಗೈಸ್, ಸೊ ಹೋಗ್ತಿದ್ದೀವಿ ಮನೆಗೆ.
ಬೆಂಗಳೂರಿಗೆ ಹೋದ್ರೆ ಶರಣ ಕೇಳ್ತಾರ.
ಟೈಮ್ ಮಧ್ಯಾಹ್ನ ಆಲ್ರೆಡಿ 2 PM ಆಗಿದೆ ಅಲ್ವಾ? ಸೊ ಲಂಚ್ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಯಾವುದೋ ರೆಸ್ಟೋರೆಂಟ್ಗಳಲ್ಲಿ ನಿಂದಿರ್ಸಿದೀವಿ.
ಏನಿಲ್ಲ, ಡ್ರೆಸ್ ಸೆನ್ಸ್ ಹಾಕಿನಲ್ಲ, ಅದು ನೋಡಿಸ್ತಾ ಇದ್ರೆ ನಿಮಗೆ ಅಷ್ಟೇ.
ಡ್ರೆಸ್ ಸೆನ್ಸ್ ಬೆಳಗ್ಗೆ ತೋರ್ಸನ್ ಡ್ರೆಸ್ ಸೆನ್ಸ್ ಏನು ಮಕ. ಸೊ ಇಲ್ಲೇ ಯಾವುದೋ ರೆಸ್ಟೋರೆಂಟ್ ಇದ್ದರೆ ಬಂದಿದ್ದೀವಿ ಗೈಸ್. ಸೊ ಇವಾಗ ಲಂಚ್ ಮಾಡ್ಕೊಂಡು ಹೋಗೋದೆ. ಹೊಟ್ಟೆ ಫುಲ್ ಹಸು ಆಗ್ತಿದೆ. ಸ್ವಿಮ್ಮಿಂಗ್ ಎಲ್ಲ ಮಾಡಿದ್ವಿ ಬೆಳಿಗ್ಗೆ. ಸೊ ಇವಾಗ ಊಟ ಮಾಡಿ ಹೋಗೋದೆ. ಆಮೇಲೆ ಸಿಗ್ತೀನಿ, ಬಾಯ್. ಎಲ್ಲ ಬಾಡಿ ಡೆಡ್ ಆಗ್ಬಿಟ್ಟವ ಗೈಸ್, ಎಲ್ಲ ಸ್ವಿಚ್ ಆಫ್. ಊಟ ಬರೋವರೆಗೂ ಪೇಷನ್ಸ್ ಇಲ್ಲ. ಮೊಬೈಲ್ ಇಟ್ಕೊಂಡಿರೋ ಪೊಸಿಷನ್ ನೋಡಿ ಗೈಸ್, ಮೂವರು ಮೊಬೈಲ್ ಇಟ್ಕೊಂಡಿರೋ ಪೊಸಿಷನ್ ನೋಡಿ. ಕ್ರೇಜಿ ಆಗಿದೆ ಗೈಸ್.
ಅವ್ರ పెళ్ళికి సాంగ్ పెట్టినందుకల్లా.
Driver, driver.
खत्म, bye bye, tata, good bye.
That's it. Peace out, guys. Peace out.